ಪ್ರೀತಿ, ನಂಬಿಕೆ ಮತ್ತು ನಿರೀಕ್ಷೆ ಇವು ಮೂರು. ಈ ಮೂರು ಗುಣಗಳಲ್ಲಿ ಪ್ರೀತಿ ಶ್ರೇಷ್ಠವು.
ಯೇಸುಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯದಲ್ಲಿ, ಆತನು ಮೊರವನ್ನು ಕೈಯಲ್ಲಿ ಹಿಡಿದಿದ್ದಾನೆ, ತನ್ನ ಕಣದಲ್ಲಿಯ ರಾಶಿಯನ್ನು ತೂರಿ ಹಸನು ಮಾಡಿ ತನ್ನ ಗೋಧಿಯನ್ನು ಕಣಜದಲ್ಲಿ ತುಂಬಿಕೊಂಡು ಹೊಟ್ಟನ್ನು ಆರದ ಬೆಂಕಿಯಲ್ಲಿ ಸುಟ್ಟು ಬಿಡುವನು ಎಂದು ಹೇಳಿದನು. ಯೇಸುಕ್ರಿಸ್ತನು ತನಗಿಂತಲೂ ಶಕ್ತನು ಮತ್ತು ಆತನ ಕೆರಗಳನ್ನು ಹೊರಲಿಕ್ಕೆ ತಾನು ಅಯೋಗ್ಯನು ಎಂದು ಸ್ನಾನಿಕನಾದ ಯೋಹಾನನು ಹೇಳಿದನು. ಅಂಥ ಯೇಸುಕ್ರಿಸ್ತನು ಮನುಕುಲದ ಪಾಪಗಳ ಪರಿಹಾರಾರ್ಥವಾಗಿ ಯಜ್ಞಾರ್ಪಿತನಾದನು, ಸಮಾಧಿ ಮಾಡಲ್ಪಟ್ಟು ಮೂರನೆಯ ದಿನ ಜೀವಂತನಾಗಿ ಎದ್ದು ಬಂದನು. ಆತನನ್ನು ನಂಬುವವರೆಲ್ಲರಿಗೆ ಪಾಪ ಕ್ಷಮಾಪಣೆಯನ್ನು, ನಿತ್ಯ ಜೀವವನ್ನು ಕೊಡುವವನಾಗಿದ್ದಾನೆ. ಆದರೆ ನಂಬದವರು ನಿತ್ಯ ನರಕಕ್ಕೆ ಪಾತ್ರರಾಗುತ್ತಾರೆ. ಯೇಸುಕ್ರಿಸ್ತನು ಮೊರವನ್ನು ಕೈಯಲ್ಲಿ ಹಿಡಿದಿದ್ದಾನೆ, ತನ್ನ ಕಣದಲ್ಲಿಯ ರಾಶಿಯನ್ನು ತೂರಿ ಹಸನು ಮಾಡಿ ತನ್ನ ಗೋಧಿಯ ರಾಶಿಯನ್ನು ತುಂಬಿಕೊಂಡು ಹೋಗುತ್ತಾನೆ. ಅಂದರೆ ಆತನಲ್ಲಿ ಯಥಾರ್ಥವಾಗಿ ನಂಬಿಕೆ ಇಟ್ಟು ರಕ್ಷಣೆ ಹೊಂದಿದವರು ಪರಲೋಕದಲ್ಲಿ ಆತನೊಂದಿಗೆ ನಿತ್ಯತ್ವದಲ್ಲಿರುತ್ತಾರೆ ಎಂಬುದು ಅದರ ಅರ್ಥ. ಆದರೆ ಹೊಟ್ಟನ್ನು ಆರದ ಬೆಂಕಿಯಲ್ಲಿ ಸುಟ್ಟು ಬಿಡುವನು ಅಂದರೆ ಆತನಲ್ಲಿ ನಂಬಿಕೆ ಇಡದೆ ಪಾಪ ಪರಿಹಾರವನ್ನು ಹೊಂದದವರನ್ನು ನಿತ್ಯ ನರಕಕ್ಕೆ ತಳ್ಳಿಬಿಡುವನು ಎಂಬ ಎಚ್ಚರಿಕೆಯನ್ನು ನಾವು ಇಲ್ಲಿ ಗಮನಿಸಬಹುದು. ಇದೇ ಬೆಂಕಿಯ ಸ್ನಾನ. ಆದ್ದರಿಂದ ನೀವು ಕೂಡ ಯೇಸುಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ಪಾಪ ಪರಿಹಾರವನ್ನು, ನಿತ್ಯ ಜೀವವನ್ನು ಹೊಂದಿಕೊಂಡು ಕ್ರಿಸ್ತನೊಂದಿಗೆ ಪರಲೋಕದಲ್ಲಿ ಸದಾಕಾಲ ಜೀವಿಸಬೇಕೆಂಬುದೇ ನಮ್ಮ ಪ್ರಾರ್ಥನೆಯಾಗಿದೆ.